ಎಲ್ಲ ಅಧಿಕೃತ ಗಣತಿದಾರರಿಗೆ ಕರ್ನಾಟಕ ಸರ್ಕಾರದಿಂದ ಈ ರೀತಿಯಾಗಿ ಒಂದು ತಮ್ಮ ಒಂದು ವೈಟ್ ಲಿಸ್ಟ್ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ಮೆಸೇಜ್ ಬಂದಿದ್ದು, ಇಲ್ಲಿ ಮೂರನೇ ಆಪ್ಷನ್ ಪೃಥ ಅನ್ನುವಂಥದ್ದು ಒಂದು ಲಿಂಕ್ ಸಿಗುತ್ತೆ. ಅದು ಗೂಗಲ್ ಮ್ಯಾಪ್ ಇರುವಂಥ ನಮ್ಮ ಒಂದು ಸಮೀಕ್ಷೆಗೆ ಒಳಪಟ್ಟಂಥ ಕುಟುಂಬಗಳ ಪಟ್ಟಿ ನಮಗೆ ಅಲ್ಲಿ ನಿಖರವಾಗಿ ಸಿಗುತ್ತೆ. ಸೊ ದಯವಿಟ್ಟು ಆ ಒಂದು ಪೃಥ ಅನ್ನುವಂಥ ಆ್ಯಪ್, ನೇವಿಗೇಷನ್ ಆ್ಯಪ್ ಅನ್ನುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದನ್ನು ನೋಡ್ಬೋದು, ಇನ್ಸ್ಟಾಲ್ ಅಂತ ಕೇಳುತ್ತೆ. ಸೊ ಈಗ ಆ್ಯಪ್ ಇನ್ಸ್ಟಾಲ್ ಆಗ್ತಾ ಇದೆ. ಸೊ ಈ ಒಂದು ಆ್ಯಪ್ ಮೂಲಕ ನಾವು ನಮ್ಮ ಒಂದು ಸಮೀಕ್ಷೆಗೆ ಒಳಪಟ್ಟಂಥ ಕುಟುಂಬಗಳು ಎಲ್ಲಿಂದ ಪ್ರಾರಂಭ ಆಗ್ತಾ ಇದ್ದಾವೆ, ಎಷ್ಟು ಕುಟುಂಬಗಳು ನಮಗೆ ಹಂಚಿಕೆ ಆಗಿದ್ದಾವೆ ಅನ್ನುವಂಥ ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಾವು ಒಂದು ಈ ಈ ಒಂದು ಆ್ಯಪ್ನಲ್ಲಿ ನಾವು ಪಡಿಬೋದು. ಸೊ ಮೊದಲನೇದಾಗಿ ಗಣತಿದಾರಿಗೆ ಅಧಿಕೃತವಾಗಿ ಬಂದಿರುವಂಥ ಈ ಒಂದು ಮೆಸೇಜ್ನಲ್ಲಿರುವಂಥ ಈ ಪೃಥ ಆ್ಯಪನ್ನು ಮೊಟ್ಟ ಮೊದಲು ತಾವು download ಮಾಡ್ಕೊಳ್ಳಿ. ಸೊ download ಆದಮೇಲೆ ನೋಡ್ಬೋದು, ಸ್ವಲ್ಪ ವೇಟ್ ಮಾಡಬೇಕು. download ಆದಮೇಲೆ ತಮಗೆ ಇದು ಇನ್ಸ್ಟಾಲ್ ಆಗುತ್ತೆ. ಸೊ ಇನ್ಸ್ಟಾಲ್ ಆದ ನಂತರದಲ್ಲಿ ಯಾವ ರೀತಿಯಾದಂಥ ಮಾಹಿತಿಯನ್ನು ಹಾಕಬೇಕನ್ನುವಂಥದ್ದನ್ನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಸೊ ನೋಡ್ಬೋದು, ಇನ್ಸ್ಟಾಲ್ ಅಂತ ಆಗುತ್ತೆ. ಇನ್ಸ್ಟಾಲ್ ಆದ ನಂತರ ಓಪನ್ ಅಂತ ಕೊಡಿ ಈ ಒಂದು ಪೃಥ ಆ್ಯಪ್ಗೆ. ಸೊ ಮೊಟ್ಟ ಮೊದಲು ಇದನ್ನು ನಾವು download ಮಾಡಿ ಇಟ್ಕೊಳ್ಬೇಕು. ಸೊ ನೋಡ್ಬೋದು, ಓಪನ್ ಅಂತ ಕೊಡಿ. ಸೊ ಓಪನ್ ಅಂತ ಕೊಟ್ಟಾದ ಮೇಲೆ ಈಗ ಈ ಒಂದು ಆ್ಯಪ್ನಲ್ಲಿ ನೋಡ್ಬೋದು, ತಮ್ಮ ಒಂದು ಎನ್ಯುಮಿನೇಟರ್ಸ್ ಯಾರಿದ್ದೀರಿ, ಅಧಿಕೃತ ಗಣತಿದಾರರು ತಮ್ಮ ಮೊಬೈಲ್ ನಂಬರನ್ನು ಹಾಕಿ, ಹಾಗೆ ಒಂದು ಒ ಟಿ ಪಿ ಬರುತ್ತೆ, ಒ ಟಿ ಪಿಯನ್ನು ಪಡೆದುಕೊಂಡು ಇಲ್ಲಿ ವೆರಿಫೈಗೆ ಕೊಡಿ. ಸೊ ನೋಡ್ಬೋದು, ಇಲ್ಲಿ ಮೊಬೈಲ್ ನಂಬರನ್ನು ಹಾಕ್ತಾ ಇದ್ದೀವಿ. ಸೊ ಅಧಿಕೃತ ಗಣತಿದಾರರು ಒ ಟಿ ಪಿಗೆ ನೆಕ್ಸ್ಟ್ ಕೊಟ್ಟಾಗ ಇಲ್ಲಿ ಒಂದು ಒ ಟಿ ಪಿ ಬರುತ್ತೆ. ಸೊ ನೋಡ್ಬೋದು, ಒ ಟಿ ಪಿ ಹಾಕಿ. ಎಸ್, ಸ್ವಲ್ಪ ಲೋಡಿಂಗ್ ತೊಗೊಳ್ಳೋಕ್ಕೆ ಸಮಯಾವಕಾಶ ಕೇಳುತ್ತೆ. ಈಗ ಒ ಟಿ ಪಿ ಬಂತು. ಸೊ ಆ ಒಂದು ಒ ಟಿ ಪಿಯನ್ನು ಹಾಕಿ. ಸೊ ಒ ಟಿ ಪಿ ಪರಿಶೀಲಿಸಿ ವೆರಿಫೈ ಮಾಡೋಣ. ಸೊ ವೆರಿಫೈ ಮಾಡಿದ ನಂತರದಲ್ಲಿ ತಮ್ಮ ಒಂದು ನೋಡ್ಬೋದು, ಇಲ್ಲಿ ವೈಲ್ ಯೂಸಿಂಗ್ ಆ್ಯಪ್ ಅಂತ ಕೊಡುತ್ತೆ, ಓಪನ್, ಅದನ್ನು ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ತಮ್ಮ ಆ ಒಂದು ಗಣತಿದಾರಿಗೆ ಹಂಚಿಕೆಯಾದ ಒಟ್ಟು ಕುಟುಂಬಗಳು, ಪೆಂಡಿಂಗ್ ಎಷ್ಟಿದ್ದಾವೆ, ಕಂಪ್ಲೀಟ್ ಎಷ್ಟಿದ್ದಾವೆ, ನಿಮ್ಮ ಎಲ್ಲ ಹೆಸರು ಕೂಡ ಡೀಟೇಲ್ ಆಗಿ ಬರುತ್ತೆ. ಸೊ ನೋಡ್ಬೋದು, ಇಲ್ಲಿ ಕೆಳಗಡೆ ಬನ್ನಿ, ಮ್ಯಾಪ್ ಅಂತ ಇದೆ. ಸೊ ಆ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿ. ಸೊ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಅಧಿಕೃತ ನಿಮ್ಮ ಬ್ಲಾಕಿಗೆ ಬಂದಿರುವಂಥ ಆ ಗಣತಿಗೆ ಒಳಪಟ್ಟಂಥ ಕುಟುಂಬಗಳು, ಮನೆಗಳು ಎಷ್ಟಿದ್ದಾವೆ, ಯಾವ ಏರಿಯಾದಲ್ಲಿದ್ದಾವೆ ಅನ್ನುವಂಥ ಅಧಿಕೃತವಾದಂಥ ಮ್ಯಾಪ್ ಕೂಡ ಇಲ್ಲಿ ನಮಗೆ ಸಿಗುತ್ತೆ. ಸೊ ನೋಡ್ಬೋದು.
ಇದೊಂದು ಗ್ರಾಮದ ನಕ್ಷೆ ನಿಮಗೆ ಹಂಚಿಕೆಯಾದಂಥದ್ದು. ಸೊ ಇಲ್ಲಿ ಅದರ ಪಕ್ಕ ಮ ಮ್ಯಾಪದ ಪಕ್ಕದಲ್ಲಿ ಒಂದು ಇನ್ನೊಂದು ಲಿಸ್ಟ್ ಅಂತ ಇದೆ. ಸೊ ಆ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡ್ಬೋದು ಇಲ್ಲಿ ಮೊದಲನೇ ಕುಟುಂಬ ಯಾವುದಿದೆ. ಸೊ ಅದರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿದರೆ ಸಾಕು, ನೀವು ಬಾಗಲಕೋಟೆಯಲ್ಲಿ ಆದರೂ ಇರಲಿ, ಬೆಂಗಳೂರಲ್ಲಿ ಆದರೂ ಇರಲಿ, ಬಾದಾಮಿಯಲ್ಲಿ ಆದರೂ ಇರಲಿ, ನಿಮ್ಮ ಏರಿಯಾ ಮನೆ ಎಲ್ಲಿಗೆ ಪ ಇದೆ ಅನ್ನುವಂಥದ್ದು ಇಲ್ಲಿ ನೇವಿಗೇಷನ್ ಮಾರ್ಕ್ ನಮಗೆ ಬಂದ್ಬಿಡುತ್ತೆ, ರೂಟ್ ಮ್ಯಾಪ್. ಸೊ ಆ ಕುಟುಂಬಕ್ಕೆ ನೇರವಾಗಿ ನಾವು ಏನು ಮಾಡ್ಬೋದು ನೋಡ್ಬೋದು. ಈಗ ಈ ಒಂದು ಮಾಹಿತಿದಾರರು ಬಾಗಲಕೋಟೆಯಲ್ಲಿದ್ದಾರೆ. ಇದು ಇನ್ನೂ ಆ್ಯಪ್ ಬರುವವರೆಗೂ ಕಾಯ್ತಾ ಇದ್ರು. ಸೊ ಇವಾಗ ಅವರು ಅಲ್ಲಿಂದ ಆ ಈ ಒಂದು ಕುಟುಂಬ ಸಮೀಕ್ಷೆ ಮಾಡುವಂಥ ಕುಟುಂಬಕ್ಕೆ ಬರುವಂಥ ದಾರಿಯನ್ನು, ಮಾರ್ಗವನ್ನು ತೋರಿಸ್ತಾ ಇದೆ, ನೋಡ್ಬೋದು. ಸೊ ಇದಿಷ್ಟು ಸುಲಭವಾಗಿ ಗಣತಿದಾರರು ತಮ್ಮ ಒಂದು ಅಧಿಕೃತವಾಗಿ ತಮ್ಮಲ್ಲಿರುವಂಥ ಎಷ್ಟು ಕುಟುಂಬಗಳಿದ್ದಾವೆ ಪ್ರತಿ ಕುಟುಂಬದಕ್ಕೂ ಕೂಡ ತಾವು ಆ ಒಂದು ನೇವಿಗೇಷನ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಆ ಒಂದು ಕುಟುಂಬಕ್ಕೆ ಹೋಗುತ್ತೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನು ಆ್ಯಪನ್ನು ಯಾವ ರೀತಿಯಾಗಿ download ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. So wait and see. ಧನ್ಯವಾದಗಳು.